ಮಾಡೋಣ. ಇದು ಟೊಳ್ಳುಗಟ್ಟಿ T.P Kailasam ಅವರು ಬರೆದಿರ್ತಕ್ಕಂಥ ಒಂದು ನಾಟಕವನ್ನ ಇಲ್ಲಿ ನಿಮಗೆ I C S C tenth ಸ್ಟ್ಯಾಂಡರ್ಡಿಗೆ ಒಂದು ಲೆಸನ್ ಆಗಿ ಇದನ್ನ ಇಟ್ಟಿದ್ದಾರೆ. T.P Kailasam ಅವ್ರ ಚಿತ್ರ. T.P Kailasam ಅವರ ಪರಿಚಯ ಮಾಡಿಕೊಂಡು ಆಮೇಲೆ ಮುಂದೆ ಹೋಗೋಣ. ಓಕೆ, ಇದು T.P Kailasam ರವರ ಒಂದು ಫೇಮಸ್ ಸ್ಲೋಗನ್, ಕೈಲಾಸಂ ಕಂಡ ನಮಗೆ ಕೈಲಾಸ ಯಾಕೆ ಬೇಕು ಅಂತ. ಸಾಮಾನ್ಯವಾಗಿ ಇದನ್ನ ನೀವು ಹಾಡಲ್ಲಿ ಕೇಳಿರ್ತೀರಾ. ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು ಅನ್ನೋ ಒಂದು ಸಾಲಲ್ಲಿ ಈ ಹಾಡಿನ ಸಾಲ್ ಬರುತ್ತೆ. ಆ ಕೈಲಾಸಂ ಇವರೇನೆ. ಇವ್ರ ಫುಲ್ ಹೆಸರು, ಇವ್ರ ನಾಟಕಕಾರ ಪರಮಶಿವ ತ್ಯಾಗರಾಜ ಅಯ್ಯರ್ ಕೈಲಾಸಂ ಅಂತ ಫುಲ್ ಹೆಸರು. ಪರಮಶಿವ ತ್ಯಾಗರಾಜ್ ಅಯ್ಯರ್ ಕೈಲಾಸಂ ಅಂತ. ಕೈ ಎಂಬ ಸಂಕ್ಷಿಪ್ತ ನಾಮದಿಂದ ತುಂಬಾ ಪ್ರಸಿದ್ಧರು. ಇವರು ಬರಿಬೇಕಾದ್ರೆ ಕೈ ಅಂತಕ್ಕಂಥ ಒಂದು ಆ ಕಾವ್ಯನಾಮದಿಂದ ಬಳಸ್ತಾ ಇದ್ರು. ಕನ್ನಡಕ್ಕೊಬ್ಬನೇ ಕೈಲಾಸಂ ಅಂತ ಆ ಇಷ್ಟು ತುಂಬಾ ಫೇಮಸ್, ಕನ್ನಡಕ್ಕೊಬ್ಬನೇ ಕೈಲಾಸಂ ಅಂತ. ಅಷ್ಟು ಮಟ್ಟಿಗೆ ಇವರು ನಾಟಕಕಾರರಾಗಿ ಕನ್ನಡ ಸಾಹಿತ್ಯ ಲೋಕದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಒಂದು ಛಾಪನ್ನ ಮೂಡಿಸಿದ್ದಾರೆ. ಜನನ ಸಾವಿರದ ಒಂಬೈನೂರ ಎಂಬತ್ತೈದು ಇಪ್ಪತ್ತೊಂಬತ್ತು ಜುಲೈಯಲ್ಲಿ. ಸ್ಥಳ ಯಾವುದು ಅಂತಂದ್ರೆ ಬೆಂಗಳೂರಿನ ತಾರಮಂಡಲ ಪೇಟೆ. ತಂದೆ ಹೆಸರು ತ್ಯಾಗರಾಜ ಪರಮಶಿವ ಅಯ್ಯರ್ ಅಂತ. ಮದ್ರಾಸಿನ ಹಿಂದೂ ಹೈಸ್ಕೂಲು ಮತ್ತೆ ಪ್ರೆಸಿಡೆನ್ಸಿ ಕಾಲೇಜಿನಲ್ಲಿ ಓದಿ ಭೂವಿಜ್ಞಾನದಲ್ಲಿ ಬಿ ಎ ಪದವಿಯನ್ನು ಪಡ್ಕೊಂಡಿದ್ದಾರೆ. ಜಿಯಾಲಜಿಯಲ್ಲಿ ಒಂದು ಬಿ ಎ ಪದವಿಯನ್ನು ಪಡ್ಕೊಂಡ್ರು. ಆಮೇಲೆ ಸಾವಿರದ ಒಂಬೈನೂರ ಎಂಟನಲ್ಲಿ ಲಂಡನ್ಗೆ ಹೋಗ್ತಾರೆ. ಯಾಕೆ ಅಂತಂದ್ರೆ ರಾಯಲ್ ಕಾಲೇಜ್ ಆಫ್ ಸೈನ್ಸ್ ಅಲ್ಲಿ ಏಳು ವರ್ಷ ಓದ್ತಾರೆ. ಅಲ್ಲಿ ಅಲ್ಲಿ ಎಂ ಎ ಪದವಿಯನ್ನ ಪಡ್ಕೊಂಡು ಮತ್ತೆ ಸಾವಿರದ ಒಂಬೈನೂರ ಹದಿನೈದರಲ್ಲಿ ಅವರು ಭಾರತಕ್ಕೆ ಬರ್ತಾರೆ. ಸ್ವಲ್ಪ ಹೊತ್ತು ಮುತ್ಯಾಲಘಟ್ಟದಲ್ಲಿ ಭೂಶೋಧಕ ವೃತ್ತಿಯನ್ನ ಮಾಡ್ತಾರೆ. ಆ ಭೂಶೋಧಕ ವೃತ್ತಿಯನ್ನ ಮಾಡಿ ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಮತ್ತೆ ರಾಜೀನಾಮೆಯನ್ನ ಕೊಡ್ತಾರೆ. ಯಾಕಂದ್ರೆ ತುಂಬಾ ಶ್ರೀಮಂತ ಕುಟುಂಬದಿಂದ ಬಂದಿರತಕ್ಕಂಥವ್ರು, ಆ ಅವರಿಗೆ ಆ ರಾಜೀನಾಮೆಯನ್ನು ಕೊಡ್ತಾರೆ. ಆಮೇಲೆ ಅವರೇ ತಮ್ಮನ್ನು ತಾವೇ ಕರ್ನಾಟಕ ಪ್ರಹಸನ ಪಿತಾಮಹ ಅಂತ ಬಿರುದನ್ನ ಪಡ್ಕೊಳ್ತಾರೆ. ಹ್ಮ್ ಸಾಮಾನ್ಯವಾಗಿ ಇದನ್ನ ಒಂದ್ಸರಿ ಕೇಳ್ತಾರೆ T.P Kailasam ಗೆ, ನಿನ್ನಷ್ಟಕ್ಕೆ ನೀನೇ ಕರ್ನಾಟಕ ಸಾಹಿತ್ಯ ಪಿತಾಮಹ ಅಂತ ಕರ್ಕೊಂಡಿದೆಯಲ್ಲ ಯಾಕೆ ಅಂತ ಕೇಳಿದಾಗ, ನನಗೆ ಈ ಬಿರುದನ್ನ ಕೊಡ್ತಕ್ಕಂಥ ತಾಕತ್ ಯಾರಿಗೂ ಇರ್ಲಿಲ್ಲ ಹಾಗಾಗಿ ಅಂತ. ಅಂದ್ರೆ ಆ ಅದನ್ನ ಉತ್ಪ್ರೇಕ್ಷೆ ಅಂತಾನೂ ಕೂಡ ಹೇಳಕ್ಕಾಗಲ್ಲ. ಯಾಕಂದ್ರೆ ಅವರು ಅದಕ್ಕೆ ಕೇಪಬಲ್ ಆಗಿದ್ರು. ಅಷ್ಟು ಮಟ್ಟಿಗೆ ಅವರು ಸಾಹಿತ್ಯ ರಚನೆಯನ್ನ, ನಾಟಕದಲ್ಲಿ ಸಾಹಿತ್ಯ ಕೃಷಿಯನ್ನ ಮಾಡಿದ್ರು. ಹಾಗಾಗಿ ಅದನ್ನ ಕರ್ಕೊಂಡಿದ್ರು ಕೂಡ ಉತ್ಪ್ರೇಕ್ಷೆ ಅಲ್ಲ ಅಂತ ಇಲ್ಲಿ ಹೇಳ್ತಾ ಹೋಗಿದ್ದಾರೆ. ಆಮೇಲೆ ಸಾವಿರದ ಒಂಬೈನೂರ ಹದಿನೆಂಟರಲ್ಲಿ ಆ ಒಂದು ಪ್ರಥಮವಾದಂತ ನಾಟಕ ಟೊಳ್ಳುಗಟ್ಟಿ. ಈಗೇನ್ ನೀವು ಲೆಸನ್ ಇಟ್ಟಿದಾರಲ್ಲ, ಆ ಟೊಳ್ಳುಗಟ್ಟಿ ನಾಟಕನೇ ಇಲ್ಲಿ ನಿಮಗೆ ಲೆಸನ್ ಆಗಿ ಕೊಟ್ಟಿದ್ದಾರೆ. ಅದು ಬೆಂಗಳೂರು ಅಮೆಚೂರು ನಾಟಕ ಸಂಘದಿಂದ ಬಹುಮಾನನೂ ಕೂಡ ಬರುತ್ತೆ.
ಆ, ನಾಟಕ ಸಂಘದ ಬಹುಮಾನ ಕೂಡ ಬರುತ್ತೆ. ಆಮೇಲೆ ಅಭಿನಯ ಚಿತ್ರ ಕೈಲಾಸಂ ಆ, ಗುಂಡು ಅಂತಕ್ಕಂಥ ಕಾವ್ಯನಾಮವನ್ನು ಬಳಸಿ ಆ, ಈ ನಾಟಕವನ್ನ ಬರೆದಿದ್ದು. ಕೈ ಅಂತಕ್ಕಂಥ ಸಂಕ್ಷಿಪ್ತ ನಾಮದಿಂದಲೂ ಕೂಡ ಬರೀತಾರೆ. ಆಮೇಲೆ ಗುಂಡು ಅಂತಕ್ಕಂಥ ಕಾವ್ಯನಾಮವನ್ನು ಬಳಸಿ ಕೂಡ ಇವರು ಬರೀತಾರೆ. ಆಮೇಲೆ ಸಾವಿರದ ಒಂಬೈನೂರ ನಲವತ್ತೈದರಲ್ಲಿ ಮದ್ರಾಸಲ್ಲಿ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆಯುತ್ತೆ. ಅದು ಇಪ್ಪತ್ತೊಂಬತ್ತನೇ ಕನ್ನಡ ಸಾಹಿತ್ಯ ಸಮ್ಮೇಳನ, ಅದರ ಅಧ್ಯಕ್ಷನು ಕೂಡ ಆಗ್ತಾರೆ. ಆಮೇಲೆ ಇವ್ರು ಬರ್ದಿಕ್ಕಂತ ಬರ್ದಿರ್ತಕ್ಕಂಥ ಪ್ರಮುಖ ಕೃತಿಗಳೆಂದರೆ ಟೊಳ್ಳುಗಟ್ಟಿ, ಹುತ್ತದಲ್ಲಿ ಹುತ್ತ, ಹೋಮ್ ರೂಲ್, ಬಹಿಷ್ಕಾರ, ನ- ನಮ್ ಬ್ರಾಹ್ಮಣಿಕೆ, ಬಂಡವಾಳ ಬಡಾಯಿ, ನಮ್ ಕ್ಲಬ್ಬು, ಈ ತರ ಕೆಲವು ಆ, ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕೆಲವು ಸಾಹಿತ್ಯ ಕೃಷಿ ನಾಟಕಗಳನ್ನ ಬರೀತಾ ಹೋಗ್ತಾರೆ.